ಜಾಗ ಕೊಡ್ರಿ, ಕಟ್ಟಿಕೊಡ್ತೀವಿ ಅಂತ ಕೇಳಿದರು. ಅದಕ್ಕಾಗಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಶಿವಾನಂದ ಮಠ ಅವರು ಕೂಡ, ಅವರನ್ನು ಕೂಡ ಸನ್ಮಾನಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಶ್ರೀ ಮೌನಾಚಾರ್ಯ ಹೈದರಾಬಾದ್ ದಂಪತಿಗಳು ಇರುವರೆಗೂ ಈ ಸಂದರ್ಭದಲ್ಲಿ ಸನ್ಮಾನವನ್ನು ಮಾಡಿ ಅವರನ್ನ ಪುರಸ್ಕಾರ ಸತ್ಕರಿಸಬೇಕಾಗಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ನಾಲ್ಕೈದು ತೆಗಿ, ಒಂದೊಂದು ಸರಿ ಬಂದ ನಾಲ್ಕೈದು ಹಂಗೆ
ಶ್ರೀ ಮೌನಾಚಾರ್ಯವರು ತಮ್ಮ ಭಕ್ತಾದಿಗಳಿಗೆ, ಮೌನೇಶ್ವರ ಭಕ್ತಾದಿಗಳಿಗೆ.
ಓಂ ಯೋ ವೈ ತಾಂ ಬ್ರಹ್ಮಣೋ ವೇದಾಃ ಅಮೃತೇನ ಅಮೃತಾಪುರೈಃ ತಸ್ಮೈ ಬ್ರಹ್ಮ ಚ ಬ್ರಹ್ಮಾ ಚ ಆಯುಃ ಕೀರ್ತಿಂ ಪ್ರಜಾಪತೋಃ ಭಾಗದೇವೋ ವೈ ಪ್ರಣಯಿತುಂ ಬ್ರಾಹ್ಮಣ ಪೌರುಷೇಣ ಉದ್ಧರೇತ ಬ್ರಾಹ್ಮಣೋ ವೈ ಸರ್ವಾ ದೇವತಾಃ ಉತ್ತಮೋತ್ತರಮಹರ್ಭವತಿ ಶತಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯೇ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಜಗದ್ಗುರು ಮೌನೇಶ್ವರ ಮಹಾರಾಜ ಕೀ ಜೈ.
ಈಗ ಮಂತ್ರವನ್ನು ಹೇಳಿರ್ತಕ್ಕಂಥ ಬ್ರಹ್ಮಾಂಡ ಆಚಾರ್ಯವರು ಕೂಡ ದೊಡ್ಡ ದಾನಿಗಳು. ಅವರು ಕೂಡ ಅವ್ರ ಮನಸ್ಸು ಮಾಡಿದ್ರೆ ಏನಾದರೂ ಒಂದು ಮಾಡ್ತಕ್ಕಂಥ ಶಕ್ತಿ ಅವರಲ್ಲಿದೆ. ಈ ಮೂರು ಜನ ಏನಂತಂದ್ರೆ ಹೈದರಾಬಾದ್ನಲ್ಲಿ ಬಂದು ಆ ಮೌನೇಶ್ವರ ದೇವಸ್ಥಾನಕ್ಕಾಗಿ ಬಹಳಷ್ಟು ಶ್ರಮ ವಹಿಸ್ತಾ ಇದ್ದಾರೆ. ಆ ಮೂರುವರೆಗೂ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿರ್ತಕ್ಕಂಥ ದೇವಸ್ಥಾನ ಸಮಿತಿ ವತಿಯಿಂದ, ಭಕ್ತಾದಿಗಳ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಹೇಳ್ತಾ ಇದ್ದೀನಿ.
ಭಕ್ತಾದಿಗಳೆಲ್ಲರೂ ಚಪ್ಪಾಳಿಸುವ ಮೂಲಕ ಅವರನ್ನು.
ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಮಾನ್ಯ ಶ್ರೀ ಗುರುಬಸವ ಪಾಟೀಲ್, ತಹಸೀಲ್ ಕಚೇರಿ ಮುಖ್ಯಸ್ಥರು, ಇವರಿಗೆ ಈ ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನ ನಮ್ಮ ಮಹಾಸಭಾದ ತಾಲೂಕಾಧ್ಯಕ್ಷರಾದಂಥ ಶ್ರೀ ದೇವೇಂದ್ರಪ್ಪ ವಿಶ್ವಕರ್ಮ ತಳವಾರಗಿ ಅವರು ಸನ್ಮಾನ ಮಾಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಗುರುಬಸವ ಪಾಟೀಲ್, ಸುರಪುರ ತಹಸೀಲ್ ಕಚೇರಿ ಇವರಿಗೆ.
ಮೂರ್ನಾಲ್ಕು ತೆಗಿ, ಒಂದೊಂದು ಇದು ವೇಸ್ಟ್ ಆದ್ರೆ ಒಂದು ಇರ್ತಾವ ಹಂಗೆ.
ಅದೇ ರೀತಿಯಾಗಿ.